ನಾವು ಏಪ್ರಿಲ್ ತಿಂಗಳ ಕೊನೆಯಲ್ಲಿದ್ದೇವೆ. ಇನ್ನೂ ಒಂದು ತಿಂಗಳು ಬೇಸಿಗೆಗಾಲ ಇರುತ್ತೆ. ಆದರೆ ಈ ಬೇಸಿಗೆಗಾಲದಲ್ಲಿ ಕುಡಿಯುವ ನೀರಿಗೆ ಸಾಕಷ್ಟು ರೀತಿಯ ತೊಂದರೆ ಆಗುತ್ತೆ. ಬೆಂಗಳೂರಲ್ಲಿ ಹೇಳಿ ಕೇಳಿ ಬೆಂಗಳೂರಲ್ಲಿ ಕುಡಿಯುವ ನೀರಿಗಾಗಿ ಸಾಕಷ್ಟು ರೀತಿಯ ಸಮಸ್ಯೆ, ಹಾಹಾಕಾರ ಸೃಷ್ಟಿಯಾಗ್ತಾ ಇದೆ. ಯಲಹಂಕ ಕ್ಷೇತ್ರ ವ್ಯಾಪ್ತಿಯ ಗ್ರಾಮಸ್ಥರು ನೀರಿಗಾಗಿ ಪರದಾಟ ಮಾಡ್ತಾ ಇದ್ದಾರೆ. ಯಲಹಂಕ ತಾಲೂಕಿನ ಮುದ್ದನಹಳ್ಳಿಯಲ್ಲಿ ಜೀವಜಲಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ನೀರು ಶುದ್ಧೀಕರಣ ಘಟಕ ಇದ್ರೂ ಕೂಡ ಪ್ರಯೋಜನ ಇಲ್ಲ ಅಂತ ಹೇಳಿ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. 3-4 ವರ್ಷಗಳಿಂದ ಕೆಟ್ಟು ನಿಂತಿದ್ದಾವೆ ಶುದ್ಧೀಕರಣ ಘಟಕಗಳು. ಬಿಂದಿಗೆಗಳನ್ನು ಹಿಡಿದುಕೊಂಡು ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಆ ಕಾರ್ ನಿಲ್ಲಿಸು ಬ್ರೋ, ಫೈನಾನ್ಸ್ ಬಿಡ ಬಿಟ್ಬಿಡ, ಫಸ್ಟಿಂದ ಹಾಕ್ಬೇಕು. ಹಾಂ, ಫಸ್ಟಿಂದ.
ಸಾಕು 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 ಸಾಕು.
ಕುಡಿಯುವ ನೀರಿಗಾಗಿ ಪ್ರತಿಭಟನೆಗೆ ಇಳಿದಿದ್ದಂಥ ಮಹಿಳೆಯರ ಜೊತೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ನೀರಿಗಾಗಿ ಜನ ತೀವ್ರವಾಗಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮುಖ್ಯವಾಗಿ ಬೆಂಗಳೂರು ನಗರ garden city, silicon city, software city, air condition city ಅಂತ ಹೇಳ್ತಕ್ಕಂಥ ಬೆಂಗಳೂರಲ್ಲಿ ಈಗ ಕುಡಿಯೋ ನೀರಿಗೆ ತತ್ವಾರ ಎದುರಾಗಿದೆ. ಜನ ತೀವ್ರ ತೊಂದರೆ ಪಡ್ತಾ ಇದ್ದಾರೆ. ಕಾರಣ ಕುಡಿಯೋ ನೀರಿಲ್ಲ. ಬೋರ್ವೆಲ್ ಅಲ್ಲಿ ನೀರಿದ್ರು ಅದು ಟ್ಯಾಂಕ್ಗೆ ಬರ್ತಾ ಇಲ್ಲ. ಟ್ಯಾಂಕಲ್ಲಿ ಎಲ್ಲ ಸೌಲಭ್ಯಗಳಿದ್ರು ಟ್ಯಾಂಕ್ ಮೂಲಕ ನಲ್ಲಿಗೆ ಬರ್ತಾ ಇಲ್ಲ, ನಲ್ಲಿಯಿಂದ ಬಿಂದಿಗೆಗೆ ಬರ್ತಾ ಇಲ್ಲ. ಜನ ತೊಂದರೆ ಪಡ್ತಾ ಇದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಮುದ್ನಳ್ಳಿ, ಗಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ಮುದ್ನಳ್ಳಿಲಿ ನೂರಾರು ಜನ ಈ ತರ ಕುಡಿಯೋ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ನಾವೀಗ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ನೋಡಿ, ಕುಡಿಯೋ ನೀರಿಲ್ಲ ಅಂತೇಳಿ ಬಿಂದಿಗೆಗಳನ್ನ ಸಾಲುಗಟ್ಟಿ ಇಟ್ಟು ಗ್ರಾಮಸ್ಥರು ಬಿಸಿಲನ್ನು ಲೆಕ್ಕಿಸದೆ ಈಗ ಸರ್ತಿ ಸಾಲಲ್ಲಿ ನಿಂತ್ಕೊಂಡಿದ್ದಾರೆ. ನೀರ್ ಬರುತ್ತೇನೋ, ಕುಡಿಯೋ ನೀರು ಇಟ್ಕೊಳ್ಳೋಣ ಅಂತೇಳಿ. ದುರಂತ ಏನಂದ್ರೆ ನೋಡಿ, ಈ ಎಲ್ಲ ವಯಸ್ಸಾಗಿರ್ತಕ್ಕಂಥ, ಕೂಲಿ ಕೆಲಸ ಮಾಡ್ತಕ್ಕಂಥ, ದುಡಿದು ತಿಂತಕ್ಕಂಥ ಸಮುದಾಯ ಇರ್ತಕ್ಕಂಥದ್ದು. ನೋಡಿ, ಗಂಟಿಗಾನಹಳ್ಳಿ ಗ್ರಾಮ ಪಂಚಾಯತ್ ಅಂತ ಬೋರ್ಡ್ ಇದೆ. ಕುಡಿಯೋ ನೀರಿನ ಸರಬರಾಜಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ದೂರುಗಳಿದ್ದಲ್ಲಿ ಈ ಕೆಳಕಂಡ ನಂಬರ್ಗೆ ಸಂಪರ್ಕ ಮಾಡಿ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಬೋರ್ಡು ಸಹ ಸುಮಾರು 6 ತಿಂಗಳಾಗಿದೆ. ಇಲ್ಲಿ ಇರ್ತಕ್ಕಂಥ ಏನೋ ಸಣ್ಣ ಏನು ಕುಡಿಯೋ ನೀರಿನ ಸಣ್ಣ ಟ್ಯಾಂಕು, ಆ ಟ್ಯಾಂಕಲ್ಲಿ ಇರ್ತಕ್ಕಂತಹ ಮಣ್ಣು ಗಲೀಜು ಯಾವ ತರ ಇದೆ ಅಂತೇಳಿ ನಮ್ಮ ಕ್ಯಾಮ್ರಾ ಅದನ್ನು ತೋರಿಸುವಂತ ಕೆಲಸ ಆಗ್ಲಿ. ಕುಡಿಯೋ ನೀರಿಗೆ ಎಲ್ಲ ಅನುಕೂಲಗಳಿದೆ, ಇಲ್ಲಿ ಏನು ಸಮಸ್ಯೆ ಇಲ್ಲ, ಶುದ್ಧವಾಗಿದೆ ಅಂತ ಹೇಳ್ತಾರೆ. ಟ್ಯಾಂಕ್ ಅನ್ನ ಕ್ಲೀನ್ ಮಾಡಿ 2-3 ವರ್ಷಗಳಿಂದ ಕುಡಿಯೋ ನೀರಿಲ್ಲ. ಇರ್ತಕ್ಕಂಥ ಟ್ಯಾಂಕಲ್ಲಿ ಇಷ್ಟು ಮಟ್ಟಿಗೆ ಮಣ್ಣು ಗಲೀಜು ನೀರು ಎಲ್ಲ ಇದೆ. ಆದ್ರೂ ಪಂಚಾಯತಿ PDO ಅವ್ರನ್ನ ಕೇಳಿದ್ರೆ PDO ಅವ್ರು ಹೇಳ್ತಕ್ಕಂಥದ್ದು ಊರಲ್ಲಿ ಗ್ರಾಮಸ್ಥರ ಸ್ವಾರ್ಥ ರಾಜಕಾರಣಕ್ಕೆ ತೊಂದರೆ ಆಗ್ತಾ ಇದೆ. 2 ಬೋರ್ಗಳಿದೆ, ಬೋರ್ಗಳಲ್ಲಿ ನೀರಿದೆ, ಆದ್ರೂ ಸಹ ಅದು ಪ್ಯೂರಿಫೈ ಸೆಂಟರ್ಗೆ ಅಂದ್ರೆ ಶುದ್ಧೀಕರಣ ಘಟಕಕ್ಕೆ ಹೋಗ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ ಅಂತೇಳಿ. ಆ ತಾಯಂದ್ರಿದ್ದಾರೆ, ಸೀನಿಯರ್ಸ್ ಇದ್ದಾರೆ, ಅವ್ರನ್ನೇ ಕೇಳೋಣ. ಅಮ್ಮ, ನಿಮ್ಗೆ ಕುಡಿಯೋ ನೀರಿಗೆ ಎಷ್ಟು ದಿನಗಳಿಂದ ತೊಂದರೆ?
4 ವರ್ಷದಿಂದ ಇಲ್ಲ ಸರ್. 4 ವರ್ಷದಿಂದ ಫಿಲ್ಟರ್ ನೀರು ಕೆಟ್ಟೋಗಿ ಅದು ಸುಮಾರು 4 ವರ್ಷ ಆಯಿತು. ಈ ಟ್ಯಾಂಕು ಕ್ಲೀನ್ ಮಾಡಲ್ಲ. ನಾವು ದೂರದಿಂದ ತರಬೇಕು, 2 ಕಿಲೋಮೀಟ್ರ್ ಹೋಗಿ ತರಬೇಕು ಕುಡಿಯೋ ನೀರು. ನಮಗೆ ಶಾನೆ ತೊಂದರೆ ಆಗ್ತದೆ. ನಾವು ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರಮ್ಮ?
ನಾಗಮ್ಮ, ಈ ಮುದ್ದಳ್ಳಿ.
ಯಾವ ಊರು? Okay okay. ಇದು ಸೀನಿಯರ್ ಸಿಟಿಸನ್ ಆಗಿರ್ತಕ್ಕಂಥ ನಾಗಮ್ಮ ಅವ್ರ ಮಾತು. ಇನ್ನೊಬ್ಬ ಸಹೋದರಿ ಇದ್ದಾರೆ, ಅವ್ರನ್ನೇ ಕೇಳೋಣ. ಎಷ್ಟು ದಿನಗಳಿಂದ ಈ ಸಮಸ್ಯೆ ಇದೆ? ಈ ಸಂಬಂಧ ನೀವು ಯಾರಿಗಾದ್ರೂ ದೂರು ಕೊಟ್ಟಿದ್ದೀರಾ?
ಸರ್, 3-4 ಇಯರ್ಸಿಂದ ಈ ನೀರಿನ ಸಮಸ್ಯೆ ಇದೆ. ಅಂದರೆ ಕುಡಿಯೋ ನೀರು, ಆ್ಯಕ್ಚುಲಿ ನೀರಿನ ಸಮಸ್ಯೆನೇ ಇತ್ತು. ತುಂಬ ಸರಿ ಕಂಪ್ಲೇಂಟ್ ಮಾಡಿ ನೀರು ಬರೋ ಹಂಗೆ ಮಾಡಿದ್ದಾರೆ. ಬಟ್ ಟ್ಯಾಂಕ್ವರೆಗೂ ಬರುತ್ತೆ, ಬಟ್ ಪ್ಯೂರಿಫೈಯರ್ಗೆ ಹೋಗೋದೇ ಇಲ್ಲ. ಮತ್ತು ಇಲ್ಲಿ ಈ ಟ್ಯಾಂಕ್ ವಾಟರ್ ಕುಡಿಬೇಕು ಅನ್ಸಿದ್ರು ಆ ಗಲೀಜು ನೋಡಿ ಕುಡಿಯೋ ಮನಸ್ಸು ಆಗಲ್ಲ ನಮಗೆ. ತುಂಬ ಸತಿ ಎಲ್ಲೇ ಲೀಗಲ್ಲಿ ಕಂಪ್ಲೇಂಟ್ ಮಾಡಬೇಕು, ಎಲ್ಲ ಕಡೆ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಪ್ರತಿ ಸಲ ಹೋದಾಗನು ನಾಳೆ ರಿಪೇರಿ ಮಾಡ್ತೀವಿ, ಇನ್ನೊಂದು ವಾರದಲ್ಲಿ ಸರಿ ಮಾಡ್ತೀವಿ ಅಂತಲೇ ಹೇಳ್ ಕಳಿಸ್ತಾರೆ. ನಾವು ಕೂಡ ಅದಕ್ಕೆ ಒಪ್ಕೊಂಡು ಬರ್ತೀವಿ. ಬಟ್ ಯಾವತ್ತೂ ಅವ್ರು ಬಂದು ರೆಡಿ ಮಾಡೇ ಇಲ್ಲ ಸರ್. PDOಗೆ ತಿಳಿಸಿದ್ರೆ ಅವ್ರು ಕೂಡ ಏನೂ ಆ್ಯಕ್ಷನ್ಸ್ ತಗೊಳ್ತಾ ಇಲ್ಲ.
ಕ್ರಮ ಜರುಗಿಸ್ತಾ ಇಲ್ಲ. Okay okay. ಅಂದ್ರೆ ಕುಡಿಯೋ ನೀರು ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತೆ. ಜಲಜೀವನ್ ಮಿಷನ್ಗಾಗಿ ಕೇಂದ್ರ ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದೆ. ಅಂದ್ರೆ ಪ್ರತಿಯೊಬ್ಬರು ಸಹ ಶುದ್ಧವಾದ ಏನೋ ಕುಡಿಯೋ ನೀರನ್ನ ಬಳಸಬೇಕು ಅಂತ ಹೇಳಿ. ಆದ್ರೂ ಸಹ ಯಾಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಮುಖ್ಯವಾಗಿ ಗಂಟಿಗಾನಹಳ್ಳಿ PDO ಅವರು ಯಾಕೆ ಇತ್ತು ಗಮನ ಹರಿಸ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆ. ಬೇಸಿಗೆ ಕಾಲದ ಸುಡು ಬಿಸಿಲಲ್ಲಿ ಜನ ತೀವ್ರವಾಗಿ ತೊಂದರೆ ಪಡ್ತಾ ಇದ್ದಾರೆ. ಮುಂದೆ ಇವರ ತೊಂದರೆ ನಿವಾರಣೆ ಆಗ್ಲಿ, ಶುದ್ಧ ಕುಡಿಯೋ ನೀರು ಇವರಿಗೆ ಹರಿದು ಬರಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5, Devanahalli. ಸಾಕು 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 ಸಾಕು.